ಎಲ್ಲರಿಗೂ ಶುಭೋದಯ ಶುಭೋದಯದ ಶುಭಕಾಮನೆಗಳು. ನಾನು ಸುಲೇಖಾ, ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಜ್ಯ ಸಮಿತಿ ಸದಸ್ಯೆ. ಕಳೆದ ರವಿವಾರದಂದು ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದಂತಹ ಪ್ರಭಾಕರ್ ಕಲ್ಲರ್ ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಬಂಧನ ಇನ್ನೂ ಕೂಡ ಆಗಲಿಲ್ಲ. ಅವರನ್ನು ಬಂಧಿಸಲು ಆಗ್ರಹಿಸಿ ವುಮೆನ್ ಇಂಡಿಯಾ ಮೂವ್ಮೆಂಟ್ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತದೆ. ಈ ಪತ್ರಿಕಾಗೋಷ್ಠಿಗೆ ಪತ್ರಕರ್ತರ ಮಿತ್ರರನ್ನು ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿ ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಜ್ಯಾಧ್ಯಕ್ಷೆ ಆ, ಫಾತಿಮಾ ನಸೀಮಾ ಹಾಗೂ ಪ್ರಧಾನ ಕಾರ್ಯದರ್ಶಿ ನಸ್ರಿಯಾ ಬೆಳ್ಳಾರಿ ಹಾಗೂ ವಿಮೆನ್ ಇಂಡಿಯಾ ಮೂವ್ಮೆಂಟ್ನ ರಾಜ್ಯದ ಮಾಧ್ಯಮ ವಕ್ತಾರೆ ಶಾಹಿದಾ ತಸ್ಲಿಂ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಜಿಲ್ಲಾಧ್ಯಕ್ಷೆ ನೌರಿನ್ ಆಲಂಪಾಡಿ ಅವರನ್ನು ಉಪಸ್ಥಿತರಿದ್ದಾರೆ. ಮುಂದಕ್ಕೆ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಲು ಫಾತಿಮಾ ನಸೀಮಾರವರನ್ನು ವಿನಂತಿಸುತ್ತಿದ್ದೇನೆ.
ರವಿವಾರದಂದು ಶ್ರೀರಂಗಪಟ್ಟಣದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಹನುಮ ಜಯಂತಿ ಅಂಗವಾಗಿ ಆಯೋಜಿಸಿದ ಹನುಮಮಾಲೆ ಸಂಕೀರ್ಣ ಸಂಕೀರ್ತನಾ ಯಾತ್ರೆ ಸಮಾರಂಭದಲ್ಲಿ ಆರ್ ಎಸ್ ಎಸ್ ಮುಖಂಡ ಪ್ರಭಾಕರ ಭಟ್ರವರು ಮಹಿಳೆಯರನ್ನು ಅವಮಾನಿಸಿ ತುಚ್ಛ ಶಬ್ದಗಳಿಂದ ಮಾತನಾಡಿರುತ್ತಾರೆ. ಇದು ನಮ್ಮ ಮಹಿಳೆಯರ ಒಂದು ಮಹಿಳೆಯರನ್ನು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಷಯವಾಗಿರುತ್ತದೆ. ಅದೇ ರೀತಿ ಕೋಮು ಸೌಹಾರ್ದತೆಯನ್ನು ಕದಡುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಅದೇ ರೀತಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಇಲ್ಲಿ ನಮಗೆ ಸ್ಪಷ್ಟವಾಗುವುದು ಏನಂತ ಹೇಳಿದ್ರೆ, ಒಂದು ಚುನಾವಣಾ ಗಿಮಿಕ್ಕಿಗಾಗಿ ಇವರು ಈ ರೀತಿ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಹೇಳಿಕೆಗಳನ್ನು ಬೇಡದ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿಷ ಜಂತುಗಳು, ಆರ್ ಎಸ್ ಎಸ್ ನಲ್ಲಿ ಇರುವಂತಹ ಇಂತಹ ವಿಷ ಜಂತುಗಳು ಚುನಾವಣಾ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಗಳನ್ನು ನೀಡುವುದು ಇದು ಹೊಸತೇನಲ್ಲ. ಇದಕ್ಕಿಂತ ಮೊದಲು ಈ ಪ್ರಭಾಕರನು ಕೂಡ ಆ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ನೀಡಿ ಒಂದು ಒಂದು ಒಳ್ಳೆಯದನದ್ದು ಏನು ಇಲ್ಲದಿದ್ರು ಕೂಡ ಕೆಟ್ಟ ಚಾಳಿಗಳಿಂದ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಚುನಾವಣಾ ಓಟ್ಗಳನ್ನು ಭದ್ರಪಡಿಸುವ ಒಂದು ವಿಧಾನವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ ಮೇಲೆ ಕೇಸ್ ದಾಖಲಾದ್ರೂ ಕೂಡ, ಎಫ್ I R ಆದ ಆದ್ರೂ ಕೂಡ ಇನ್ನೂ ಕೂಡ ಬಂಧನ ಆಗಿಲ್ಲ. ಐದು ದಿನಗಳಾಯ್ತು, ಇನ್ನೂ ಕೂಡ ಬಂಧನ ಆಗ್ತಾ ಇಲ್ಲ. ಚಿಕ್ಕ ವಿಷಯಗಳಲ್ಲಿ ಬಂಧನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ಒಂದು ವಿಷಯ ರಾತ್ರಿ ಕೂಡ ನಮ್ಗೆ ಪ್ರೂವ್ ಆಗಿದೆ, ಸಾಧ್ಯ ಇದೆ ಅಂತ ಹೇಳಿ. ಅವರದ್ದು ನಾರಾಯಣಗೌಡರದ್ದು ಅರೆಸ್ಟ್ ಆಗಿದೆ ನಮ್ಮ ಇದಕ್ಕೆ ಕನ್ನಡ ಇದರ ವಿಷಯದಲ್ಲಿ. ಆದ್ರೆ ಇವರನ್ನು ಯಾರು ಕೂಡ ಈ ಒಂದು ಹೇಳಿಕೆ ನೀಡುದಿಲ್ಲ. ಸರ್ಕಾರ ಕೂಡ ನಿಷ್ಕ್ರಿಯತೆಯನ್ನು ತೋರಿಸ್ತಾ ಇದೆ. ಅದಲ್ಲದೆ ಒಂದು ಈ ಒಂದು ನಮ್ಮ ಸ್ವಂತ ವಿಷಯಕ್ಕೆ, ನಮ್ಮ ಮಹಿಳೆಯರಿಗೆ ಅವಮಾನವಾದ ವಿಷಯದಲ್ಲಿ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿ ಹೋಗುವಾಗ ಅಲ್ಲಿ ಕೂಡ ಏನು ಪ್ರತಿಭಟನೆಗೆ ಅವಕಾಶ ಇಲ್ಲ. ಪ್ರತಿಭಟನೆಗೆ ಒಂದು ಇಂಟಿಮೇಷನ್ ಕೊಡ್ಲಿಕ್ಕೆ ಹೋದಂತಹ ಮಹಿಳೆಯರ ಮೇಲೆ ಕೇಸ್ ದಾಖಲಿಸಿ ಒನ್ not seven ಅವರ ಮೇಲೆ ಅವರಿಗೆ ನೋಟಿಸ್ ಜಾರಿ ಮಾಡಲಾಗ್ತಾ ಆಗಿದೆ. ಇದು ಒಂದು ಏನು ಮೇಲಿಂದ ಮೇಲೆ ಒಂದು ಮಹಿಳೆಯರನ್ನು ಇನ್ನು ಕೂಡ ಒಂದು ಏನು ಅವಮಾನ ಮಾಡುವಂತ ವಿಧಾನ. ಒಂದು ಕಡೆ ಇಂತಹ ವಿಷಜಂತುಗಳಿಂದ ಅವಮಾನ, ಅದೇ ರೀತಿ ಸರ್ಕಾರ ಕೂಡ ಪರೋಕ್ಷವಾಗಿ ಮಹಿಳೆಯರನ್ನು ಅವಮಾನಿಸ್ತಾ ಇದೆ. ಮುಸ್ಲಿಂ ಮಹಿಳೆಯರು, ಅದರಲ್ಲೂ ಕೂಡ ಮುಸ್ಲಿಮರ ಹೆಸರು ಹೇಳಿ, ಮುಸ್ಲಿಂ ಮಹಿಳೆಯರ ಹೆಸರು ಹೇಳಿ ಅವನಲ್ಲಿ ಏನ್ ಮಾಡಿದ್ದಾನೆ, ಇದ್ ಮಾಡ್ತಾ ಇದ್ದಾನೆ, ಹೇಳಿಕೆ ನೀಡ್ತಾ ಇದ್ದಾನೆ. ಒಂದು ಒಬ್ರು ಕೂಡ ಅದನ್ನು ಖಂಡಿಸ್ತಾ ಇಲ್ಲ. ಸರ್ಕಾರ ಅದರ ಬಗ್ಗೆ ಯಾವುದೇ ಒಂದು ಮುತುವರ್ಜಿ ವಹಿಸ್ತಾ ಇಲ್ಲ. ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರ ಓಟುಗಳನ್ನು ಪಡೆದುಕೊಂಡು ಸರ್ಕಾರವನ್ನು ರಚಿಸಿದಂತಹ, ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಕಂಪ್ಲೀಟ್ ಮೌನವಾಗಿ ತನ್ನ ಅಸಹಾಯಕತ ಸಹಾಯಕತೆಯನ್ನು ಅಸಹಾಯಕತೆಯಿಂದ ಕೂತಿದೆ, ಮೂಲೆಯಲ್ಲಿ ಇದ್ದಂತಿದೆ. ಯಾರು ಮಾತಾಡಬಾರ್ದು, ಯಾರು ಕೇಳಬಾರ್ದು ಏನು ಹೇಳುವಂತ ರೀತಿಯಲ್ಲಿ ಅದರ ನಿಸ್ಸಹಾಯಕತೆಯನ್ನು ತೋರ್ಪಡಿಸ್ತಾ ಇದೆ. ಇಲ್ಲಿ ನಾವು ಆಗ್ರಹಿಸುವಂತದ್ದು ನಮ್ಮ ಮಹಿಳೆಯರಿಗೆ ಆದಂತಹ ಕೇಸ್, ನಮ್ಮ ಮಹಿಳೆಯರ ಮೇಲೆ ಒನ್ not seven case ಆಗಿ ಒಂದು ಮೊತ್ತ ಮೊದಲನೇದಾಗಿ ಅವನು ಪ್ರಭಾಕರ ಭಟ್ನನ್ನು ಬಂಧಿಸಬೇಕು. ಅದರ ಜೊತೆಗೆ ಆ ಕೇಸಿನ ವಿರುದ್ಧ ಅವರೇನು ಅವರು ಎಣಿಸಿರ್ಬಹುದು, ನಮಗೆ ಕೇಸ್ ಕೇಸ್ ಅಂತ ಹೇಳುವಾಗ ನಮ್ಮ ಮಹಿಳೆಯರು ಹೆದರಿಕೆ ಒಳಗಿರ್ತಾರೆ, ಹೆದರಿಕೊಂಡು ಇನ್ನು ಮುಂದೆ ಬರುವುದಿಲ್ಲ ಅಂದು ಏನು ನಾವು ರೌಡಿಗಳಿಗೆ ಹಾಕುವಂತ ಕೇಸ್ ಆಗಿದೆ, ರೌಡಿಗಳನ್ನು ಏನು ಬಂದೋಬಸ್ತ್ನಲ್ಲಿ ಇಡುವಂತಹ ಕೇಸ್ ಆಗಿರ್ತದೆ ಅದು. ಇವರಿಗೆ ನಿಜವಾಗಿ ಮಹಿಳೆಯರ ಮೇಲೆ ಆ ಕೇಸ್ ಹಾಕ್ಲಿಕ್ಕೆ ರೈಟ್ಸೇ ಇಲ್ಲ. ಹೀಗಿರುವಾಗ ಅಲ್ಲಿ ಕೂಡ ನಮಗೇನಾಗಿದೆ, ಅವರು ನಮ್ಮ ಒಂದು ಹಕ್ಕುಗಳನ್ನು ಕಸಿದ ಕಸಿಯುವಂತ, ಪ್ರತಿಭಟಿಸುವ ಹಕ್ಕನ್ನು ಕಸಿಯುವಂತಹ ಒಂದು ಒಂದು ವಿಷಯವನ್ನಲ್ಲಿ ಮಾಡಿದ್ದಾರೆ. ಅದರಿಂದ ಅದರ ವಿರುದ್ಧ ಕೂಡ ಯಾರ ಅಧಿಕಾರಿಗಳು ಅದನ್ನು ಮಾಡಿರ್ತಾರೆ ಅವರ ಅವರ ವಿರುದ್ಧ ಕೂಡ ನಾವು ಕೇಸ್ ದಾಖಲಿಸಲಿದ್ದೇವೆ. ಇದನ್ನು ಕೂಡ ಅವರು ಎಚ್ಚರ ವಹಿಸುವ, ಇನ್ನು ಮುಂದಕ್ಕೆ ಹಾಗೆ ಆಗಬಾರದು. ಪ್ರತಿಭಟಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ, ಸಂವಿಧಾನಾತ್ಮಕ ಹಕ್ಕು. ಇದಕ್ಕೆ ಕೇವಲ ಇಂಟಿಮೇಷನ್ ಕೊಡುವಂತದ್ದು. ಅದರಲ್ಲಿ ನಾವು ನಮಗೆ ಮೈಕ್ ಬೇಕು, ನಾವು ಅಷ್ಟು ಜನ ಸಾವಿರಾರು ಜನ ಸೇರಿಸಿ ಮಾಡುವಂತದ್ದಲ್ಲ. ಒಂದು ಮೂವತ್ತು ಇಪ್ಪತ್ತೈದು ಜನ ಮಹಿಳೆಯರು ಸೇರಿ ತಮ್ಮ ಪ್ರತಿಭಟನೆಯ ಆ ಒಂದು ಮಾನಸಿಕ ಏನು ತುಮುಲವನ್ನು ಅಲ್ಲಿ ಬೇಜಾರನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಮೂವತ್ತು ಮಹಿಳೆಯರು ಸೇರಿದ್ರೆ ಅಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡ್ ಕೆಡ್ಲಿಕ್ಕೆ ಹೋಗುದಿಲ್ಲ, ಏನು ಕೂಡ ಅಲ್ಲಿ ನಡಿ ನಡೆಯುವಂತದ್ದಿಲ್ಲ. ಇವರು ಅದಕ್ಕಿಂತ ಮುಂಚಿತವಾಗಿ ಎಫ್ I R ಇದನ್ನು ಒನ್ not seven hockey notice ಮನೆ ಮನೆಗೆ ಕಳಿಸುವಂತದ್ದು ಇವರ ಒಂದು ಆ ಒಂದು ಏನವರು ಪ್ರತಿಜ್ಞೆ ಮಾಡುವಾಗ, ನಾವು ಪೊಲೀಸ್ ಅಧಿಕಾರಿಗಳು ಪ್ರತಿಜ್ಞೆ ತಗೊಳ್ಳುವಾಗ ಎಲ್ಲರನ್ನೂ ಸಮಾನತೆ, ಸಂವಿಧಾನವನ್ನು ಕಾಪಾಡ್ತೇವೆ ಅಂತ ಹೇಳುವಂತಹ ಒಂದು ಪ್ರತಿಜ್ಞೆಯನ್ನೇ ಅವರು ಮುರಿದು ಏನು ಯಾರಿಗೋ ಒಂದು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ಅಥವಾ ಒತ್ತಡಕ್ಕೆ ಒಳಗಾಗಿ ಆ ಹದ್ದುಬಸ್ತಿನಲ್ಲಿ ಇಡುವಂತಹ ಸಂವಿಧಾನದ ವಿರುದ್ಧ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿಯಾಗಿ ನಮಗೆ ಕಾಣ್ತಾ ಇದೆ. ಇದು ಇನ್ನು ಮುಂದುವರಿಯಬಾರದು. ಆದ್ರಿಂದ ನಾವು ಆ, ಖಂಡಿತವಾಗಿ ಇದನ್ನು ಕೂಡ ನಾವು ತೀವ್ರವಾಗಿ ಗಣನೆಗೆ ತೆಗೆದುಕೊಳ್ತೇವೆ. ಮುಂದೆ ಇದ ಇದಕ್ಕೆ ಪ್ರತಿಭಟನೆಯ ಹತ್ತಿಕ್ಕುವ ಒಂದು ಕೆಲಸ ಕೂಡ ನಡಿಬಾರದು. ಅದೇ ರೀತಿ ಸರ್ಕಾರದ ನಿಷ್ಕ್ರಿಯತೆಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನು ಸರ್ಕಾರದ ಆಶ್ವಾಸನೆಗಳು ಕೇವಲ ಮಹಿಳೆಯರಿಗೆ ಏನು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಆಶ್ವಾ ಆ ರೀತಿಯ ಒಂದು ಆಶ್ವಾಸನೆಗಳನ್ನು ಮಾತ್ರ ಕೊಟ್ಟು ಮಹಿಳೆಯರನ್ನು ಒಂದು ಮಂಗ ಮಂಗ ಮಾಡುವ ರೀತಿ, ಅವರು ಏನೋ ಏನೋ ಕುಣಿತಾರೆ ಅಂತ ಹೇಳುವಂತ ರೀತಿ ಅವರನ್ನು ಅದರ ಅದಕ್ಕೆ ಮಾತ್ರ ಆಗ್ತಾ ಇದೆ ಅಲ್ಲದೆ ಸುರಕ್ಷಿತ ಸುರಕ್ಷಿತತೆ ಇಲ್ಲ. ಇಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಈ ರೀತಿ ಬೀದಿಯಲ್ಲಿ ಮಹಿಳೆಯರನ್ನು ಹೀನಾಯವಾಗಿ ಅಮ ಅವಮಾನಿಸುವಾಗ ಅದಕ್ಕೆ ಒಂದು ತಕ್ಕದಾದ ಕೇಸ್ ಆಗಿ ಕೂಡ, ಎಫ್ I R ದಾಖಲಾಗಿ ಕೂಡ ಇಷ್ಟರವರೆಗೆ ಬಂಧನ ಆಗಲಿಲ್ಲ. ಒಂದು ಚಿಕ್ಕ ಪುಟ್ಟ ಕೇಸ್ಗಳಿಗೆ ಇಮಿಡಿಯೇಟ್ ಮಾದಾಳಿ ಬೇರೆ ಬೇರೆ ದಾಳಿಗಳ ಮೂಲಕ ಅಡ್ಡಾಡಿಸಿಕೊಂಡು ಅರೆಸ್ಟ್ ಮಾಡುವಂತ ವಿಧ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಆದ್ರೆ ಇಷ್ಟು ದೊಡ್ಡ ಒಂದು ಅವಮಾನ ಆಗಿರುವಾಗ ಅದರ ಅದರ ಮೇಲೆ ಕೇಸ್ ಆಗಿರುವವರೆಗೂ ಕೂಡ ಬಂಧನ ನಡೆಯಲಿಲ್ಲ ಎನ್ನುವಂಥದ್ದು ತುಂಬಾ ವಿಷಾದನೀಯವಾಗಿರ್ತದೆ. ಅದರಿಂದ ಇಮಿಡಿಯೇಟ್ ಆಗಿ ಆ, ಕಲ್ಲಡ್ಕ ಭಟ್ಟನನ್ನು ಬಂಧಿಸಬೇಕು. ಮುಂದೆ ಇಂತಹ ಯಾವುದೇ ವಿಷಜಂತುಗಳು ಬಾಯಿ ತೆರೆಯದಂತಹ ಒಂದು ತೀವ್ರವಾದ ಕಠಿಣವಾದ ಒಂದು ಏನು ಕ್ರಮ ಜರುಗಿಸಬೇಕು. ಬೇರೆ ಬೇರೆ ಹೇಳಿಕೆಗಳು ಬಾಯಿಗಳಿಂದ ಬರ್ ಬಾಯಿ ಬಾಯಿ ಮೂಲಕ ಮಾತ್ರ ಹೇಳಿ ಮುಗಿಸುವಂತ ಆಗ್ತಾ ಇದೆ. ಏನಂತ ಹೇಳಿದ್ರೆ, ಆ ಏನು ಕೋಮು ಭಾಷಣಗಳನ್ನು ಮಾಡಿದವರು ನಾವು ಬಂಧಿಸ್ತೇವೆ ಖರ್ಗೆ ಅವರು ಹೇಳ್ತಾರೆ. ಆದ್ರೆ ಯಾವುದೇ ಬಂಧನ ಕಾಣ್ತಾ ಇಲ್ಲ. ಇದು ಜಾಸ್ತಿ ಆಗ್ತದೆ ವಿನಃ ಎಲ್ಲಿ ಕೂಡ ಅದಕ್ಕೆ ಆಕ್ಷನ್ಸ್, ಅವರನ್ನು ಹದ್ದುಬಸ್ತಿನಲ್ಲಿಡುವ ಅವರನ್ನು ಹದ್ದುಬಸ್ತಿನಲ್ಲಿಡುವ ಯಾವ ಆಕ್ಷನ್ಗಳು ಸರ್ಕಾರದಿಂದ ನಡೀತಾ ಇಲ್ಲ, ಪೊಲೀಸ್ ಇಲಾಖೆಯಿಂದಲೂ ಕೂಡ ನಡೀತಾ ಇಲ್ಲ. ಇದು ನಡಿಬೇಕು, ಅದು ನಡಿಬೇಕಂತಾಗಿರ್ತದೆ ನಮ್ಮ ಆಗ್ರಹ.
ಈಗ ನಿಮ್ಮ ವಿರುದ್ಧ ಸೆಕ್ಷನ್ ಒನ್ ಜೀರೋ ಸೆವೆನ್ ಅಲ್ಲಿ ನೋಟಿಸ್ ಹಾಕಿದ್ದಾರೆ, ಅದರ ವಿರುದ್ಧ ನೀವು ಏನ್ ಮಾಡ್ತೀರಿ?
ನಾವು ಅದು ಅವರು ಹಾಕಬಾರ್ದು, ಹಾಗೆ ಹಾಕ್ಲಿಕ್ಕೆ ಅವರು.
ಅಲ್ಲ, ನೀವು ಅದರ ವಿರುದ್ಧ ಹೋರಾಟಕ್ಕೆ ಅಂತ ಯಾವ ರೀತಿ ಕಾನೂನು ರೀತಿಯ?
ನಾವು ಕೋರ್ಟಿಗೆ ಹೋಗ್ತೇವೆ. ಅವರಿಗೂ ಅದು ರೈಟ್ಸ್ ಇಲ್ಲ ಆ ರೀತಿ ಹಾಕ್ಲಿಕ್ಕೆ.
ಅದು ಯಾವ ಪೊಲೀಸ್ ಸ್ಟೇಷನ್?
ಅವರು ಬಂಟ್ವಾಳ.
ಹೌದು.
ಹಾ, ಬಂಟ್ವಾಳ.
ಮತ್ತೆ ನಿನ್ನೆ ನೀವು ಪ್ರೊಟೆಸ್ಟ್ ಮಾಡಿದ್ರಲ್ಲ, ಅವಾಗ ಅವರು ಅನುಮತಿ ಕೊಟ್ಟಿದ್ರು?
ಅನುಮತಿ ನಾವು ಫಸ್ಟಿಗೆ ಕಲ್ಲಡ್ಕದಲ್ಲಿ ಕೇಳಿದ್ದೆವು, ನಮಗೆ ಕೊಟ್ಟಿರ್ಲಿಲ್ಲ. ಮತ್ತೆ ಬಿಸಿ ರೋಡಲ್ಲಿ ಕೇಳಿದ್ದೆವು, ಅಲ್ಲಿ ಸಿಗ್ಲಿಲ್ಲ. ಕೊನೆಗೆ ಅದು ಫಸ್ಟಿಗೆ ಕೊಡ್ಲಿಲ್ಲ, ಮಹಿಳೆಯರು ವಾಪಸ್ ಬಂದಿದ್ದಾರೆ. ಮತ್ತೆ ನಾವು ಮಾಡ್ತೇವೆ ಅಂತ ಹೇಳುವಾಗ ಆ, ಕೊನೆಗೆ ಫೋನ್ ಮಾಡಿ ಅಲ್ಲಿ ತಾಲೂಕು ಆಫೀಸ್ ಎದುರಲ್ಲಿ ಮಾಡಿ ಅಂತ ಹೇಳಿ ಆ, ಹೇಳಿದ್ರು. ಲಾಸ್ಟ್ ಅಷ್ಟು ನಮ್ಮನ್ನು ಸತಾಯಿಸಿದ್ದಾರೆ. ಕೇವಲ ನಮ್ಮ ಒಂದು ಸಾಂವಿಧಾನಿಕ ಆ, ಎರಡು ದಿನ ಸತಾಯಿಸಿದ್ದಾರೆ. ಒಂದು ಸಾಂವಿಧಾನಿಕ ಹಕ್ಕು ಅದು ಜಸ್ಟ್ ಒಂದು ಇಂಟಿಮೇಷನ್ ಮಾತ್ರ ಇರುವುದಲ್ಲಿ ನಾವು ಕೊಡ್ಲಿಕ್ಕೆ ಇವರನ್ನು ಕಾಯುವ ಅಗತ್ಯವೂ ಇಲ್ಲ ನಮಗೆ. ಆದ್ರೂ ಕೂಡ ಅಲ್ಲಿ ನಮಗೆ ತುಂಬಾ ನಮ್ಮನ್ನು ಸತಾಯಿಸಿದ್ದಾರೆ.
ಈಗ ಒಂದು ವೇಳೆ ಭಟ್ರ ಅರೆಸ್ಟ್ ಆಗದಿದ್ರೆ ನಿಮ್ಮ ನೆಕ್ಸ್ಟ್ ನಿಲುವು?
ನಾವು ನೆಕ್ಸ್ಟ್ ಇನ್ನು ಏ- ಏನು ಆ, ನಾವು ಕೂಡ ಕಾನೂನಾತ್ಮಕವಾಗಿ ಹೊರ- ಆ, ಹೋಗ್ತೇವೆ. ಸಂವಿಧಾನಾತ್ಮಕವಾಗಿ ಯಾವ ಹೆಜ್ಜೆಗಳು ಬೇಕು ಅದನ್ನು ನಾವು ಮಾಡ್ತೇವೆ.
ನಿಮ್ಮ ಪರಿಚಯ ಒಮ್ಮೆ ಇನ್ನೊಮ್ಮೆ ಮಾಡ್ತೀರಾ?
ಪರಿಚಯ, ನಾನು Women India Movement state president Fatima Naseema.
ನಾಳೆ.
ನಾನು ನಸ್ರಿಯಾ ಬೆಳ್ಳಾರೆ, ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಶಾಹಿದ ತಸ್ನೀಂ, ರಾಜ್ಯ ಮಾಧ್ಯಮ ವಕ್ತಾರೆ.
ಸುಲೇಖಾ, ರಾಜ್ಯ ಸಮಿತಿ ಸದಸ್ಯೆ.
ನೌರಿನಾ ಆಲಂಪಾಡಿ, ವಿಮೆನ್ ಇಂಡಿಯಾ ಮೂವ್ಮೆಂಟ್ ಜಿಲ್ಲಾಧ್ಯಕ್ಷೆ.
ನೌರಿನ.
ಆಲಂಪಾಡಿ.
ನೌರಿನ್ ಜೋಶ್.
Asmina Asmina Asmina, women India movement ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿ.
Aswina.
ಜಿಲ್ಲಾ ಕಾರ್ಯದರ್ಶಿ ಅಜ್ವಿನಾ.
ಸ್ಪೆಲ್ ಮಾಡ್ತೀರಾ? ಸ್ಪೆಲ್ಲಿಂಗ್.
A Z.
ಹಾ.
A Z W double N A.
ಈ ಕೇಸಿನ ವಿಚಾರವಾಗಿ ವುಮೆನ್ ಏನು ಆ, ಮಹಿಳಾ ಮಾನವ ಹಕ್ಕು ಇದೆಯಾ, ಅದಕ್ಕೇನಾದ್ರೂ ಹೋಗಿದ್ದೀರಾ?
ನೆಕ್ಸ್ಟ್ ನಾವು ಹೋಗ್ತೇವೆ. ಒಂದು ವೇಳೆ ಆ, ಅವರೇನು ಮಾತಾಡೋದಿಲ್ಲ, ಅವರು ಆಟೋಮೆಟಿಕ್ ಆಗಿ ಮಾತಾಡಬೇಕಿತ್ತು. ಆಯೋಗಗಳಿದೆ, ಮಹಿಳಾ ಸಂಘಟನೆಗಳಿದೆ, ಬೇರೆ ಬೇರೆ. ಮಹಿಳೆ ಅಂತ ಹೇಳುವಾಗ ಎಲ್ಲರೂ ಬರ್ತದೆ ಅದರಲ್ಲಿ. ಯಾರು ಕೂಡ ಮಾತಾಡ್ತಾ ಇಲ್ಲ. ನಾವು
ಸುಮೋಟೋ ಕೇಸ್ ತಗೊಳ್ಬೇಕಂತ.
ಸುಮೋಟೋ ಹಾಕ್ಬೋದಿತ್ತು ಪೊಲೀಸರಿಗೆ.
ಹಾಕ್ಬೋದಿತ್ತು, ಏನೋ ನಡೀಲಿಲ್ಲ ಅಲ್ಲಿ, ಯಾರು ಕೂಡ ಏನು ಕೂಡ ಮಾಡ್ಲಿಲ್ಲ. ಅಲ್ಲೇ ಮಾಡ್ಬೇಕಿತ್ತು ಸುಮೋಟೋ ಕೇಸ್. ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಹಾಕ್ತಾರೆ, ಇದು ಹಾಕಿಲ್ಲ.
ಬಟ್ ಅವರ ಪದ ಬಳಕೆಯ ಬಗ್ಗೆ ಆಕ್ಷೇಪ.
ಅವರು ಒಂದ್ ಒಂದು ಪದ ಬಳಕೆಯಲ್ಲಿ ಖಾಲಿ ಆ ಒಂದು ಪದ ಬಳಕೆಯಲ್ಲ ಎಲ್ಲ ಬೇರೆ
ಅಂದ್ರೆ ಇಲ್ಲಿ ಆಕ್ಷೇಪ ಇರುವುದು ತ್ರಿವಳಿ ತಲಾಕ್ ಬಗ್ಗೆ ಅಲ್ಲ, ಅವರ ಪದಗಳ ಬಳಕೆ ಬಗ್ಗೆ ಆಕ್ಷೇಪ.
ಪದಗಳ ಬಳಕೆ ಕೂಡ ಅಲ್ಲಿ ಅಗತ್ಯ ಇಲ್ಲ. ಪದ ಬಿಟ್ಟು ಆ ವಿಷಯವೇ ಅಲ್ಲಿ ಅಗತ್ಯ ಇರ್ಲಿಲ್ಲ.
ಮಂಡ್ಯ ಅಂತ
ಅಲ್ಲಿ ಅವರು
ಆ.
ಹೇಳಿದ್ರೆ ಮಂಡ್ಯ ಅಂತ ಹೇಳಿದ್ರೆ ಕೋಮು ಸೌಹಾರ್ದವಾಗಿ ಜೀವಿಸ್ತಾ ಇರುವಂತಹ ಒಂದು ಪ್ರದೇಶ ಆಗಿರ್ತದೆ ಮಂಡ್ಯ ಜಿಲ್ಲೆ. ಆದ್ರೆ ಇಲ್ಲಿ ಅಲ್ಲಿಗೂ ಕೂಡ ಹೋಗಿ ಇಲ್ಲಿ ಕರಾವಳಿಯಲ್ಲಿ ಅವರು ತಮ್ಮ ಬೇಳೆ ಬೇಯಿಸಿ ಆಯ್ತು. ಅಲ್ಲಿ ಮಂಡ್ಯದಲ್ಲೂ ಕೂಡ ಹಿಂದೂ ಮುಸ್ಲಿಮರ ನಡುವೆ ಇರುವಂತಹ ಸಾಮರಸ್ಯವನ್ನ ಕೆಡಿಸ್ಲಿಕ್ಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ.
ಆಗ ನಿಮಗೆ ತ್ರಿವಳಿ
ಅದು ಕಳೆದ ಎರಡು ದಿನಗಳಿಂದ ಇಲ್ಲಿ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಸಾಧಾರಣ ಒಂದು ಹತ್ತೊಂಬತ್ತು ಕಡೆಗಳಲ್ಲಿ ಕೇಸುಗಳನ್ನು ದಾಖಲಿಸಿದೆ ಇವರ ವಿರುದ್ಧ. ಆ ಕೇಸುಗಳನ್ನು ದಾಖಲಿಸಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಹಾಗೆ ಪೊಲೀಸರು ಸತಾಯಿಸುವುದು, ಕೇಸ್ ತೆಗೆಯುವುದಿಲ್ಲ, ಅವರನ್ನಲ್ಲಿ ತುಂಬಾ ಎರಡು ಮೂರು ತಾಸುಗಳ ಕಾಲ ಸ್ಟೇಷನ್ ಅಲ್ಲಿ ಇರಿಸಿ ಅವರನ್ನ ಸತಾಯಿಸ್ತಾ ಇದ್ರು. ಕೇಸ್ ತೆಗಿ ಮತ್ತೆ ಅವರ ಫೋಟೋ ತೆಗಿ ಒಂದು ಫೋಟೋ ತೆಗಿಲಿಕ್ಕೂ ಬಿಡುವುದಿಲ್ಲ, ಆ ತರ ಮಾಡ್ತಾ ಇದ್ರು. ಯಾಕೆ ಈ ತರ ಮಾಡುದು?
ಈಗ ನಿಮಗೆ ಅವರ ಮಾತಿನ ಮೇಲೆ ಆಕ್ಷೇಪ, ತಲಾಕ್ನ ಮೇಲೆ ಆಕ್ಷೇಪ ಇಲ್ಲ.
ನಾವು ಟ್ರಿಪಲ್ ತಲಾಕ್ ಅನ್ನು ಕೂಡ ಆಕ್ಷೇಪಿಸ್ತೇವೆ. ಅದರ ಜೊತೆಗೆ ನಮ್ಗಿರುವ ಇನ್ನೊಂದು ಇದೇನಂದ್ರೆ, ನಮ್ಮ ಏನು ವಿರೋಧ ಏನಂದ್ರೆ, ಅಲ್ಲಿ ಅವರು ಹೋಗಿರುವುದು ಹನುಮ ಜಯಂತಿಗೆ. ಅಲ್ಲಿ ಅವರಿಗೆ ಮುಸ್ಲಿಮರನ್ನು ಎಳೆದು ತರಬೇಕಾದ ಅಗತ್ಯವೇ ಇಲ್ಲ, ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ ಅಗತ್ಯ ಇಲ್ಲ. ಅಲ್ಲಿ ಅವರು ಏನ್ ಮಾಡ್ಬೇಕಾಗಿತ್ತು ಅದನ್ನು ಮಾಡಿ ಬರ್ಬೋದಿತ್ತು ಚೆನ್ನಾಗಿ ನೆಟ್ಟಾಗಿ. ಆದ್ರೆ ಅವರು ವಿನಾಕಾರಣ ಎಳೆದು ಹಾಕಿದ್ದಾರೆ. ಯಾಕೆಂದ್ರೆ ಇಲೆಕ್ಷನ್ ಬಂತು, ವೋಟ್ ಭದ್ರಪಡಿಸ್ಬೇಕು, ವೋಟ್ ಬ್ಯಾಂಕ್ ಮಾಡ್ಬೇಕು ಅಷ್ಟೇ.
ವಿಮೆನ್ ಇಂಡಿಯಾ ಮುಸ್ಲಿಂ ಮಹಿಳೆಯರಿಗೆ ಸಂಬಂಧಪಟ್ಟ ಮಾತ್ರ ಇರೋದು ಹೇಗೆ?
ಅಲ್ಲ, ಎಲ್ಲ ಮಹಿಳೆಯರು ಇದ್ದಾರೆ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ. ಎಲ್ಲ ಮಹಿಳೆಯರ ಹಕ್ಕುಗಳಿಗಾಗಿ ನಾವು ಹೋರಾಡ್ತಾ ಇದ್ದೇವೆ. ಇದಕ್ಕೆ ಮೊದಲು ಕೂಡ ನಮ್ಮ ಹೋರಾಟ ನೀವು ನೋಡುದಾದ್ರೆ ಬೇರೆ ಬೇರೆ ವಿಚಾರದಲ್ಲಿ ನಾವು ಹೋರಾಟ ಮಾಡಿದ್ದೇವೆ. ಮಹಿಳೆಯರ ಹಕ್ಕುಗಳಿಗೆ ಧಕ್ಕೆಯಾದಾಗ ನಾವು ಎಲ್ಲ ರೀತಿಯ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಹೋರಾಟಗಳನ್ನು ಮಾಡಿದ್ದೇವೆ. ನಮ್ಮ ಕಮಿಟಿಯಲ್ಲೂ ಕೂಡ, ನಮ್ಮ ಮೆಂಬರ್ಸ್ ಆಗಿ ಕೂಡ ಎಲ್ಲ ವರ್ಗದ ಜನರು ಕೂಡ, ಮಹಿಳೆಯರು ಕೂಡ ಇದ್ದಾರೆ.
ವೇದಿಕೆಯಲ್ಲಿರುವಂತಹ ಎಲ್ಲ ನಾಯಕಿಯರಿಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಮಹಿಳಾ ನಾಯಕಿಯರಿಗೂ, ಮುಂಭಾಗದಲ್ಲಿರತಕ್ಕಂತಹ ಎಲ್ಲ ಪತ್ರಕ ಪತ್ರಕರ್ತ ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅಲ್ಲಿ ಉಪವಾ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ಪತ್ರಕರ್ತ ಮಿತ್ರರು ಅದನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.